ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರು.
ಶುಭೋದಯ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ವಾಗತ ಭಾಷಣ ಜಲಜಾ ಮ್ಯಾಮ್ ಅವರಿಂದ.
ಯುಗ ಯುಗಗಳೇ ಸಾಗಲಿ, ಶತಶತಮಾನಗಳೇ ಸಾಗಲಿ, ಕನ್ನಡವೇ ನಮ್ಮ ಹೃದಯದ ಭಾಷೆಯಾಗಲಿ. ಸರ್ವರಿಗೂ ಶುಭೋದಯ. ಎಲ್ಲರಿಗೂ ಗೊತ್ತಿರುವ ಹಾಗೆ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಗುತ್ತದೆ. ನಮ್ಮ ಕರ್ನಾಟಕ ಜನರು ಒಂದುಗೂಡಿದ ದಿನ, ಕನ್ನಡ ನಮ್ಮ ಕರ್ನಾಟಕದ ಭಾಷೆಯನ್ನು ಮಾಡಿದ ದಿನ. ಸಮೃದ್ಧ ಇತಿಹಾಸ, ಭವ್ಯ ಪರಂಪರೆ, ಸಂಸ್ಕೃತಿಯನ್ನು ಹೊಂದಿರುವ ಪಾವನ ಭೂಮಿ ಕರುನಾಡು. ನಮ್ಮ ರಾಜ್ಯದ ಸುವರ್ಣ ಪರಂಪರೆಯನ್ನು ನೆನೆಯೋಣ, ತಾಯಿ ನುಡಿಯನ್ನು ಗೌರವಿಸೋಣ, ಹುಟ್ಟಿದ ನೆಲಕ್ಕೆ ಕೃತಜ್ಞರಾಗಿರೋಣ, ಕರುನಾಡ ಕೀರ್ತಿ ಪತಾಕೆಯನ್ನು ಎಲ್ಲೆಲ್ಲೂ ಹಾರಿಸೋಣ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನನ್ನ ಹೆಸರು ರಿಟ್ವಿನ್ ಲಸಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಮಸ್ತ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಧನ್ಯವಾದಗಳು.
ನನ್ನ ಹೆಸರು ಜಿಷ್ಣು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಸತ್ಯ, ಕನ್ನಡ ನಿತ್ಯ. ಎಲ್ಲರಿಗೂ ಕನ್ನಡದ ಶುಭಾಶಯಗಳು.
ನನ್ನ ಹೆಸರು ಜ್ಞಾನ್ವಿ. ಎಲ್ಲರಿಗೂ ವಂದನೆಗಳು ಹಾಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಕರ್ನಾಟಕ ರಾಜ್ಯವು ಮೊದಲು ಮೈಸೂರು ಸಂಸ್ಥಾನ ಪ್ರಸಿದ್ಧ ಎಂದು ಪ್ರಸಿದ್ಧವಾಗಿತ್ತು. ಹೆಸರು ನಿಷ್ಕಲ. ಇದಲ್ಲದೆ ನಮ್ಮ ನಾಡಿನಲ್ಲಿ ಸಾಧು ಸಂತರು, ದಾಸರು, ಶಿವಶರಣರು, ಕವಿಗಳಿಂದ ಕೂಡಿರುವ ಕನ್ನಡ ನಾಡು. ನಮ್ಮ ಕನ್ನಡ ಸಾಹಿತ್ಯಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನನ್ಯ ಮಂಜುನಾಥ್ ಸವದತ್ತಿ.
ನನ್ನ ಸ್ಕೂಲ್ ನೇಮ್ ಹೆಸರು Radiant Global Academy. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡವೆಂದರೆ ಅಮ್ಮ, ಅಮ್ಮ ಅಂದರೆ ಮೊದಲ ಗುರು. ಕನ್ನಡವೆಂದರೆ ಕೇವಲ ಅಕ್ಷರವಲ್ಲ, ಅದು ಕರುನಾಡ ನೆಲ ಜಲ ಎಲ್ಲನೂ, ಸಂಗೀತ ಸಂಸ್ಕೃತಿ ಎಲ್ಲನೂ ಒಳಗೊಂಡಿದೆ. ಜೈ ಹಿಂದ್, ಜೈ ಹಿಂದ್ ಮಾತೆ. Thank you.
ನನ್ನ ಹೆಸರು ಇಬ್ಬನಿ. ಕರ್ನಾಟಕವು ಕರುನಾಡು, ಶ್ರೀಗಂಧದ ಬೀಡು ಎಂಬೆಲ್ಲ ಹೆಸರುಗಳು ಇವೆ. ಹಚ್ಚ ಹಸುರಿನ ಸುಂದರವಾದ ಬೆಟ್ಟ ಗುಡ್ಡಗಳು ಇಲ್ಲಿವೆ. ಪವಿತ್ರವಾದ ಕಾವೇರಿ, ತುಂಗಭದ್ರಾ ನದಿಗಳು ಇಲ್ಲಿವೆ.
ಕನ್ನಡ ನಾಡಿನ ಬಗ್ಗೆ ಹಲವಾರು ವಿಷಯಗಳನ್ನು ಪರಿಚಯ ಮಾಡಿಕೊಟ್ಟ ನಮ್ಮ K2 ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಕನ್ನಡದ ಮಾತು ಚಂದ, ಕನ್ನಡದ ನುಡಿ ಚಂದ, ಕನ್ನಡಿಗರ ಮನಸ್ಸು ಚಂದ. ಈ ಹಾಡಿಗೆ ನೃತ್ಯ ಮಾಡಲು ಬರುತ್ತಿದ್ದಾರೆ ನಮ್ಮ K1 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು.
ಅಮ್ಮ ಕಣೋ, ನಮ್ ಜೀವ ಕಣೋ, ನಮ್ಮಮ್ಮ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸ್ನೇಹ ಕಣೋ, ಪ್ರಾಣ ಕೊಡೋದು ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ. ನಮ್ಮಪ್ಪ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಇಂಥ ಗುರಿಯಲ್ಲಿ ನನ್ನ ಜನುಮ ದೊರಕಿದ್ದೇ ಪುಣ್ಯ. ತುಂಗೆ ಕಾವೇರಿ ನೀರ ಕುಡಿವ ನಾವೆಲ್ಲ ಧನ್ಯ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಧನ್ಯವಾದಗಳು ಮಕ್ಕಳೇ.